ಕಾಂಗ್ರೆಸ್ ಸರ್ಕಾರ ಬಂದು, ಮತ್ತೆ ಸರ್ಕಾರ ಬಂದಿದ್ದರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರವನ್ನು ತಗೊಂಡು ವಿಭಜನೆ ಅನ್ನೋ ರೀತಿ ಸರಿಯಾಗಿ ಮಾಡದೇ ಇದ್ದಿದ್ರಿಂದ, ಸರ್ಕಾರ ವಿಭಜನೆ ಮಾಡಿರೋ ರೀತಿ ಸರಿ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ರಿಂದ ಇವತ್ತು ME ಕೃಷ್ಣಪ್ಪನ ಹೆಸರಲ್ಲಿ ಸುಮಾರು 200 ಕೋಟಿಯಲ್ಲಿ ಇವತ್ತು ಕೆಲಸ ಪ್ರಾರಂಭ ಮಾಡಿದ್ವಿ ನಾವು. 200 ಕೋಟಿಯಲ್ಲಿ ಇವತ್ತು ಕೋಲಾರಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ವಿ. ನಮ್ಮ ಆಡಳಿತ ಮಂಡಳಿ ಒಂದು ಒಳ್ಳೆ ಒಂದು ಡೈರಿಯನ್ನು ಕಟ್ಟೋದು ಅಂತ ತೀರ್ಮಾನ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಆ 200 ಕೋಟಿ MVK golden ಡೈರಿಯನ್ನ ಉದ್ಘಾಟನೆ ಮಾಡೋದು ಒಂದು ಜೊತೆ ಆದ್ರೆ, ಇನ್ನೊಂದು ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಿದ್ರಿ, ಕಾರ್ಯದರ್ಶಿಗಳಿದ್ರಿ, ಹಾಲು ಉತ್ಪಾದಕರಿದ್ರಿ. ನಮ್ಮ ಆಡಳಿತ ಮಂಡಳಿ ಈ 5 ವರ್ಷದಲ್ಲಿ ತಗೊಂಡಂತ ತೀರ್ಮಾನ, ಈ ಸರ್ಕಾರ ಬಂದ ಮೇಲೆ ತಗೊಂಡಂತ ಅವಕಾಶಗಳು ಸರ್ಕಾರದ ಸಹಕಾರದಿಂದ ವಿಭಜನೆ ಒಂದಾದ್ರೆ, MVK golden dairy ಒಂದಾದ್ರೆ, ಇನ್ನೊಂದು ಒಂದು ತಿಂಗಳಿಗೆ ನಾವು ಕೋಲಾರ, ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಿಂದ 2 ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಕಟ್ತಾ ಇದೀವಿ. ನಾವು ಆಡಳಿತ ಮಂಡಳಿ ತೀರ್ಮಾನಕ್ಕೆ ಬಂದಿವಿ. ನಮಗೆ 50 ಎಕರೆ DK ರವಿವರು ಜಿಲ್ಲಾಧಿಕಾರಿಗಳಾಗಿದ್ದಾಗ 50 ಎಕರೆ ಜಾಗವನ್ನ ನಮಗೆ ನಮ್ಮ ಒಕ್ಕೂಟಕ್ಕೆ ಕೊಟ್ಟಿದ್ರು. ಆ ಜಾಗದಲ್ಲಿ ಏನ್ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ನಾವು ಆ ಜಾಗದಲ್ಲಿ 50 ಎಕರೆ ಸೋಲಾರ್ ಪ್ಲಾಂಟ್ ಅನ್ನ ಮಾಡಿಕೊಂಡ್ರೆ, ನಾವು 2 ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಕರೆಂಟ್ ಬಿಲ್ ಉಳಿತಾಯ ಮಾಡ್ಕೊಂಡ್ರೆ, ಒಂದು ದಿವಸಕ್ಕೆ 1 ಲೀಟರ್ಗೆ 2 ರೂಪಾಯಿ ರೇಟನ್ನು ಹಾಲು ಉತ್ಪಾದಕರು ಕೊಡ್ಬೋದು. ನಾವು ಯಾಕೆ ಮಾಡಬಾರ್ದು ಅಂತೇಳಿ ತೀರ್ಮಾನ ತಗೊಂಡು ಈ ಸರ್ಕಾರದ ಸಹಕಾರ ತಗೊಂಡು ಮುಖ್ಯಮಂತ್ರಿ ವಿಶೇಷವಾದ ಒಂದು ಅವಕಾಶ ಮಾಡಿಕೊಟ್ಟು ನಮಗೆ 50 ಎಕರೆಯಲ್ಲಿ ಸೋಲಾರ್ ಪ್ಲಾಂಟ್ ಮಾಡೋದಕ್ಕೆ ಇವತ್ತು ಅದಕ್ಕೆ ಅನುಮೋದನೆ ಕೊಟ್ಟು ಕ್ಲಿಯರ್ ಮಾಡಿಕೊಟ್ಟಿದ್ದು ಕೂಡ ಇವತ್ತು. ಅದ್ರ ಜೊತೆಗೆ ಅವಾಗಲೇ ಹೇಳ್ತಾ ಇದ್ರು ನಮ್ಮ MLC ಅವರು, ice cream plant ಇದೆಲ್ಲ ನಮ್ಗೆ ಸಿಗ್ತಾ ಇರ್ಲಿಲ್ಲ. ಸಿಗ್ತಾ ಇದ್ದಿದ್ದು KMF ಅದರ ಹಾಸನ. ಫಸ್ಟ್ ಟೈಮ್ KMF ಮೇಲೆ ಹೋರಾಟ ಮಾಡಿ ಸೋಲಾರ್ ಪ್ಲಾಂಟ್ ಅನ್ನು ತಗೊಂಡ ಜೊತೆಗೆ ಐಸ್ ಕ್ರೀಮ್ ಪ್ಲಾಂಟ್ ಅನ್ನ ಕೋಲಾರ ಒಕ್ಕೂಟಕ್ಕೆ ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪ್ಲಾಂಟ್ ಅನ್ನು ಮಾಡಬೇಕು ಅಂತ ಕೂಡ ಕ್ಲಿಯರ್ ಮಾಡ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿದ್ದು ಕೂಡ. Ice cream, MVK golden dairy, solar plant ಸುಮಾರು 350 ಕೋಟಿ ರೂಪಾಯಿ ಪ್ರಾಜೆಕ್ಟ್, 350 ಕೋಟಿ ರೂಪಾಯಿ ಪ್ರಾಜೆಕ್ಟ್ ನಮ್ಮ ಯೂನಿಯನ್ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ಹೌದು, ಒಂದ್ ಕಡೆ ಯೋಚನೆ ಮಾಡಬಹುದು ನೀವು, 350 ಕೋಟಿ ದುಡ್ಡು ಏನ್ ಮಾಡ್ತಾರೆ ಇವರು? ಸಾಲಕ್ಕೆ ಹೋಗ್ತಾರ? ಹಾಲು ಉತ್ಪಾದಕರ ಮೇಲೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮೇಲೆ ಈ ಸಾಲವನ್ನು ಹೊರೆಯನ್ನು ಹೊರಿಸ್ತಾರ? ಹಾಲು ಉತ್ಪಾದಕ ತೊಂದರೆ ಮಾಡ್ತಾರ ಅನ್ನೋದು ಒಂದು ಕೂಡ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಆದ್ರೆ ನಮ್ಮ ಆಡಳಿತ ಮಾಡಿದ ಒಂದು ತೀರ್ಮಾನ ತಗೊಂಡ್ವಿ ನಾವು. ನಾನು ಅಧ್ಯಕ್ಷ ಆಗಿದ್ದ ಫಸ್ಟ್ ಟೈಮ್ ಅಲ್ಲಿ ಡೆವಲಪ್ಮೆಂಟ್ಸ್ ಗೆ ನಾವು ಏನಾದರೂ ಒಂದು ಅನುದಾನವನ್ನು ರಿಸರ್ವ್ ಮಾಡಬೇಕು ಅಂತ ತಗೊಂಡಂತ ತೀರ್ಮಾನ ಇವತ್ತು ನಮ್ಮ ಹತ್ರ ಸುಮಾರು 230 ಕೋಟಿ ರೂಪಾಯಿ ಡಿಪಾಸಿಟ್ ಇದೆ. 230 ಕೋಟಿ ರೂಪಾಯಿ ಇವತ್ತು ಡಿಪಾಸಿಟ್ ಇದೆ.
ನಾವು 50% ಸಾಲಕ್ಕೆ ಹೋದ್ರೆ ಸಾಕು, 40ರಿಂದ 50% ಸಾಲಕ್ಕೆ ಹೋದ್ರೆ ಸಾಕು, ನಮ್ಮ ಹತ್ರ ಡೆವಲಪ್ಮೆಂಟ್ಸ್ ಇಷ್ಟು ಡೆವಲಪ್ಮೆಂಟ್ಸ್ಗೆ ನಮ್ಮ ಆಡಳಿತ ಮಂಡಳಿ ದುಡ್ಡನ್ನ ರಿಸರ್ವ್ ಮಾಡಿದ್ದೀವಿ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಒಕ್ಕೂಟ, ಬೆಂಗಳೂರು ಒಕ್ಕೂಟಕ್ಕಿಂತ ಹಾಲ್ ರೇಟು ಕೋಲಾರ ಒಕ್ಕೂಟ ಹಾಲ್ ರೇಟ್ ಜಾಸ್ತಿ ಕೊಡ್ತಾ ಇದೀವಿ. ಕೋಲಾರ ಬೆಂಗಳೂರು ಒಕ್ಕೂಟ ಇಷ್ಟು ದೊಡ್ಡ ಒಕ್ಕೂಟ ಆದ್ರೂ ಹಾಸನ ಮತ್ತೆ ಮಂಡ್ಯ ಎಲ್ಲಾ ಒಕ್ಕೂಟಗಳಿಗಿಂತಲೂ ಹೆಚ್ಚಿಗೆ ಹಾಲಿನ ರೇಟನ್ನು ಹಾಲು ಉತ್ಪಾದಕರಿಗೆ ನಾವು ಹೆಚ್ಚಿಗೆ ಕೊಡ್ತಾ ಇದ್ದೀವಿ. ಇಂಥ ಸುಮಾರು ಯೋಜನೆಗಳ ಕೂಡ ಇನ್ಸೂರೆನ್ಸ್ ಒಂದು ಕೂಡ ಅಷ್ಟೇ. ಇನ್ಸೂರೆನ್ಸ್ ವರ್ಷಕ್ಕೆ ಒಂದು ಸಾರಿ ಮಾತ್ರ ಅವಕಾಶ ಮಾಡಿಕೊಡ್ತಾ ಇದ್ರು. 30ರಿಂದ 40 ಸಾವಿರ ಇನ್ಸೂರೆನ್ಸ್ ಸಿಗ್ತಾ ಇತ್ತು. ಇನ್ಸೂರೆನ್ಸ್ ಒಂದು ವರ್ಷಕ್ಕೆ ಒಂದೇ ಸಾರಿ ಕೊಡ್ತಾ ಇದ್ರು. ಆದ್ರೆ ನಾವು ನಮ್ಮ ಆಡಳಿತ ಮಂಡಳಿ ಒಂದು ವರ್ಷಕ್ಕೆ 2 ಸಾರಿ ಇನ್ಸೂರೆನ್ಸ್ ಕಟ್ಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ವಿ. ಹಸುಗೆ 70,000 ರೂಪಾಯಿ ಇನ್ಸೂರೆನ್ಸ್ ಅನ್ನ ಕ್ಲೈಮ್ ಮಾಡೋದು ಕೂಡ ಅವಕಾಶ ಮಾಡಿಕೊಟ್ವಿ. ಇಂಥ ಯೋಜನೆಗಳ ಕಾರ್ಯಕ್ರಮ ಸುಮಾರು ಮಾಡಿದ್ವಿ. ನಾನು ಒಂದು ಮಾತು ಹೇಳ್ತೀನಿ ನಾನು ನಿಮ್ಗೆ, ಇವೆಲ್ಲ ಇಂಥ ಕಾರ್ಯಕ್ರಮಗಳು ಕೊಟ್ಟರು ಕೂಡ ಟೀಕೆ ಟಿಪ್ಪಣಿಗಳು ಸಹಜವಾಗಿರ್ತದೆ. ಆದ್ರೆ ಟೀಕೆ ಟಿಪ್ಪಣಿಗಳು ನಾವ್ಯಾವ ಯೋಚನೆ ಮಾಡಕ್ ಹೋಗ್ಬಾರ್ದು. ನಾವೇನಾದ್ರೂ ಮಾಡುದು ಅನ್ಯಾಯ ಮಾಡಿದ್ರೆ, ತೊಂದರೆ ಮಾಡಿದ್ರೆ, ವಿಶೇಷವಾಗಿ ಹಾಲು ಉತ್ಪಾದಕರು ತೊಂದರೆ ಮಾಡಿದ್ರೆ ಅದು ಶಾಪ ಆಗ್ಬಿಡ್ತದೆ. ಟೀಕೆ ಮಾಡೋರಿಗೆ ಅದು ರಿಪೀಟ್ ಆಗ್ತದೆ, ಅವ್ರಿಗೆ ಆಗ್ತದೆ. ಏನು ಇಲ್ದಿರ ಮಾಡೋರಿಗೆ ನಾವು ತಲೆ ಕೆಡಿಸ್ಕೊಂಡು ಹೋಗೋದು ಬೇಡ. ಅದು ಒಂದು ನಮ್ಮ ಆಡಳಿತ ಮಂಡಳಿ ಇಂತಿಂತ ಕಾರ್ಯಕ್ರಮ ತಗೊಳೋದಕ್ಕೆ, ಇಷ್ಟು ಲಾಭದಾಯಕವಾಗಿ ಒಕ್ಕೂಟವನ್ನು ತಗೊಂಡು ಹೋಗೋದಕ್ಕೆ, ಹಾಲು ಉತ್ಪಾದಕರಿಗೆ ಇಷ್ಟೊಂದು ಒಳ್ಳೆ ರೇಟನ್ನು ಕೊಡೋದಕ್ಕೆ ನಾವು ನಡೆದಂತ ಆಡಳಿತ ಮಂಡಳಿ. ಆ ಆಡಳಿತ ಮಂಡಳಿಯಲ್ಲಿ ಕೂಡ ಅಷ್ಟೇ, ನನಗೆ ನಿಮ್ಮ ಡೈರೆಕ್ಟರು ಅವ್ರ ಮುಂದೆ ಹೇಳೋದಲ್ಲ, ನಾನು ಅವ್ರು ಇದ್ದಿದ್ದಾಗ ಹೇಳೋದಲ್ಲ ಹೇಳಿದೆ ನಾನು. ಕೆಲವರು ಮುಂದೆ ಒಂದು ಹೇಳ್ತಾರೆ, ಹಿಂದೆ ಒಂದು ಹೇಳ್ತಾರೆ, ನನ್ಗೆ ಬರೋದೇ ಇಲ್ಲ. ನಮಗೆ ಯಾರ ಸರಿ ಇಲ್ಲ ಅನ್ಮಾಡ, ನೀನು ಸರಿ ಇಲ್ಲ ಅಂತ ಹೇಳೋದು ಅಷ್ಟೇ. ನಾವು ಒಳ್ಳೆಯವರಾದ್ರೆ ನಿಜ ಒಳ್ಳೆಯವರು ಅಂತ ಹೇಳೋದು. ನಿಮ್ಮ ನಿರ್ದೇಶಕರು, ನಿಮ್ಮ ಡೈರೆಕ್ಟರ್, ನಾನೇನಂತ ನಾವು ಒಳ್ಳೇದಕ್ಕೆ ಹಾಲು ಉತ್ಪಾದಕರಿಗೆ, ನಮ್ಮ ಒಕ್ಕೂಟಕ್ಕೆ, ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಒಳ್ಳೆ ತೀರ್ಮಾನ ತಗೊಂಡ ಸಂದರ್ಭದಲ್ಲಿ ಆಡಳಿತ ಮಂಡಳಿಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಂತವ್ರು ಯಾರಂದ್ರೆ ನಿಮ್ಮ ನಿರ್ದೇಶಕರು ನಾಗರಾಜ್ ಅವರು. ನಾನು ಹೆಮ್ಮೆಯಿಂದ ಹೇಳ್ತೀನಿ. ನಾನು.